ಹೌದೌದು ಪ್ರಿಯಾಂಕ್ ಖರ್ಗೆ ಅವ್ರು ಅಂತರು ಯಾಕೋ ಬಾಯಿ ಬಂದ್ ಸುಮ್ ಕೂತಾರ ಎಲ್ಲಿ ಅವರು ಧ್ಯಾನಕ್ಕೆ ಹೋಗ್ಯಾರ ಎಲ್ಲರಿ ಹಾ ಇಳ್ಕಂದ್ರೆ ಹಾವು ಚಲಾಗಿರ್ತದ ಪಿ ಎಸ್ ಐ ಹಗರಣ ಎಲ್ಲೈತ್ರಿಪ್ಪ ಪಿ ಎಸ್ ಐ ಹಗೋಣ ಎಟ್ ಹಾರಾಡ್ತಾರೆ ಜೈಲಿಗೆ ಕಳಿಸ್ತಿರ್ತಿದ್ರು ಬಿದೇಕ್ ಖರ್ಗೆ ಸಾಹೇಬರು ಎಲ್ಲಿದ್ರಿ ಪ್ರಿಯಾಂಕಾ ಖರ್ಗೆ ಅವ್ರ ಆ ಪರೋಷ ಎಲ್ಲ ಹೋಯ್ತು ನಿಮ್ಮ ವೀರಭದ್ರನ ಅವತಾರ ಇಲ್ಲೇ ಇಲ್ಲ ಗಪ್ಪೆ ಆಗ್ಯಾರ ಅವ್ರು ಎಲ್ಲ ಪಿ ಎಸ್ ಐ ಹಗರಣದಾಗ ಎಟ್ಟು ಮಾತಾಡ್ತಿದ್ರಿ ಬಿ ಜೆ ಪಿ ಫಾರ್ಟಿ ಪರ್ಸೆಂಟ್ ಅಂತ ಎಂಟು ಮಾತಾಡ್ತಿದ್ರು ಈಗ ಯಾಕೆ ಮಾತಾಡೋದಿಲ್ಲ ಮಹರ್ಷಿ ವಾಲ್ಮೀಕಿದು ಆ ಗುತ್ತಿಗೆದಾರನ ಆತ್ಮತ್ಯತ್ತಲ್ಲ ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಏನಾದ್ರು ಅವರು ಬಿಜೆಪಿಯನ್ನು ಮಾಡಿಸ್ಯಾರದು ಈ ರೀತಿ ಇವರು ಎಷ್ಟು ಬಡಾಯಿ ಕೊಚ್ಕೋತಿದ್ರು ಇವತ್ತು ಯಾರೂ ಇದ್ರ ಬಗ್ಗೆ ತುಟಿ ಪಿಟ್ಟ ಕಣ ಸಚಿವ ಸಂಪುಟದವರು ಹೌದೌದು ಪ್ರಿಯಾಂಕ್ ಖರ್ಗೆ ಅವ್ರಂತರು ಯಾಕೋ ಬಾಯಿ ಬಂದ್ ಮಾಡಿಕೊಟ್ಟು ಸುಮ್ಕೊತಾರ ಎಲ್ಲಿ ಅವರು ಧ್ಯಾನಕ್ಕೆ ಹೋಗ್ಯಾರ ಹಾ ಇಲ್ಲಿ ಕಂದಿಟ್ಟೊತಿಗೆ ಹಾವು ಚಲೋ ಆಗಿರ್ತದೆ ಆ ಪಿ ಎಸ್ ಐ ಹಗರಣ ಎಲ್ಲಪ್ಪ ಪಿ ಎಸ್ ಐ ಹಗೋಣ ಎಟ್ಟು ಹಾರಾಡ್ತಿದ್ರು ಜೈಲಿಗೆ ಕಳಿಸ್ತಿರ್ತಿದ್ರು ಬಿದೇ ಖರ್ಗೆ ಸಾಹೇಬರು ಎಲ್ಲಿದ್ರಿ ಪ್ರಿಯಾಂಕ ಪ್ರಿಯಾಂಕಾ ಖರ್ಗೆ ಅವ್ರು ಆ ಪರುಷ ಹೋಯ್ತು ನಿಮ್ಮ ವೀರಭದ್ರನ ಅವತಾರ ಇಲ್ಲೇ ಇಲ್ಲ ಗಪ್ಪೆ ಹೇಗಾರವ್ರು ಎಲ್ಲ ಪಿ ಎಸ್ ಐ ಹಗಣದಾಗ ಎಟ್ಟು ಮಾತಾಡ್ತಿದ್ರು ರೀ ಬಿಜೆಪಿ ಫಾರ್ಟಿ ಪರ್ಸೆಂಟ್ ಅಂತ ಎಂಟು ಮಾತಾಡ್ತಿದ್ರು ಈಗ ಯಾಕೆ ಮಾತಾಡೋದಲ್ಲ ಮಹರ್ಷಿ ವಾಲ್ಮೀಕಿದು ಆ ಗುತ್ತಿಗೆದಾರನ ಆಗಿತ್ತಲ್ಲ ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಏನಾದ್ರು ಅವರು ಬಿ ಜೆ ಪಿ ಮಾಡಿಸ್ಯಾರೇನ್ರ ಅದನ್ನು ಈ ರೀತಿ ಇವರು ಎಷ್ಟು ಬಡಾಯಿ ಹೊಚ್ಕೊತಿದ್ರು ಇವತ್ತು ಯಾರು ಇದ್ರ ಬಗ್ಗೆ ತುಟಿ ಪಿಟ್ಟಿ ಕಣ ಸಚಿವ ಸಂಪುಟದವ್ರು